ಒಕ್ಕಲಿಗ ಗೌಡ ಸೇವಾ ಸಂಘ ಕಡಬ ತಾಲೂಕು ಇದರ ಪದಗ್ರಹಣ, ಸಮುದಾಯ ಭವನದ ಶಿಲಾನ್ಯಾಸ ಕಾರ್ಯಕ್ರಮ, ಒಕ್ಕಲಿಗ ಸ್ಪಂದನ ಸಹಕಾರಿ ಸಂಘದ ಉದ್ಘಾಟನಾ ಕಾರ್ಯಕ್ರಮ, ಸಮಾರಂಭದ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಇಂದು ನಾವೇ ನೀವೆಲ್ಲರೂ ಸೇರಿರುತ್ತೇವೆ. ಈ ಸಂದರ್ಭದಲ್ಲಿ ನಾನು ಎಲ್ರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ನಾನು ಅನಿರೀಕ್ಷಿತ ಸಂದರ್ಭದಲ್ಲಿ ಅಧ್ಯಕ್ಷನಾಗಿ ಆಯ್ಕೆಯಾದೆ. ಈ ಸಂದರ್ಭದಲ್ಲಿ ನಾನು ಅದನ್ನು ಸ್ಮರಿಸುವುದು ಸರ್ ಸ್ಮರಿಸಬೇಕಾಗ್ತದೆ. ಜಗದ್ಗುರುಗಳಾದ ನಿರ್ಮಲಾನಂದ ಸ್ವಾಮೀಜಿಯವರ ಎದುರಲ್ಲಿ ವೇದಿಕೆಯಲ್ಲಿ ಮಾತಾಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಅದರಿಂದ ಮೊದಲಾಗಿ ಏನೇ ತಪ್ಪುಗಳಾದರೂ ಅವರಲ್ಲಿ ಕ್ಷಮೆ ಯಾಚಿಸ್ತಾ, ಕಳೆದ ವರ್ಷ ಕೆದಂಬಾಡಿ ರಾಮಯ್ಯಗೌಡ ಪ್ರತಿಮೆ ಅನಾವರಣ ಕಾರ್ಯಕ್ರಮದ ಸಂದರ್ಭದಲ್ಲಿ ಇಡೀ ಜಿಲ್ಲೆಯ ಜವಾಬ್ದಾರಿಯನ್ನು ಕಿರಣ್ ಬುಡ್ಲೆಗುತ್ತು ನನಗೆ ವಹಿಸಿದ್ರು. ಜಿಲ್ಲಾ ಸಮಿತಿಯಲ್ಲಿ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ನಿರಂತರ ಎರಡು ತಿಂಗಳು ಜಿಲ್ಲೆಯ ಹೆಚ್ಚಿನ ಎಲ್ಲ ವಲಯಗಳಿಗೆ ಭೇಟಿ ಕೊಟ್ಟು ನಿಸ್ವಾರ್ಥ ಸೇವೆ ಸಲ್ಲಿಸಿದೆ. ಆ ಸಂದರ್ಭದಲ್ಲಿ ಕಡಬದ ಜನತೆಯನ್ನು ಒಗ್ಗೂಡಿಸುವ ಒಂದು ಮಹತ್ ಕಾರ್ಯದಲ್ಲಿ ನನಗೆ ಭಾಗಿಯಾಗಲು ಅವಕಾಶ ಸಿಕ್ಕಿತು. ಈ ಸಂದರ್ಭದಲ್ಲಿ ಕಡಬದಿಂದ ಸುಮಾರು ಮೂವತ್ತೈದು ಬಸ್ಸುಗಳಲ್ಲಿ ಸಾವಿರಾರು ಜನರನ್ನು ಬಸ್ಸು ಅಲ್ಲದೆ ಕಾರುಗಳಲ್ಲಿ ಕೆದಂಬಾಡಿ ರಾಮಯ್ಯಗೌಡ ಸ್ಮಾರಕ ಉದ್ಘಾಟನಾ ಕಾರ್ಯಕ್ರಮದಂದು ನಮ್ಮ ಅಲ್ಲಿಂದ ಭಾಗವಹಿಸಿ ಮಾಡಿದ ಸಂದರ್ಭದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಕಡಬದಲ್ಲಿ ನಾನು ಬಂದಿದ್ದೆ. ಈ ಸಂದರ್ಭದಲ್ಲಿ ಕಡಬದ ಎಲ್ಲ ಹಿರಿಯ ಕಿರಿಯರು ಎಲ್ಲ ಸೇರಿ ಕಡಬ ತಾಲೂಕು ಸಂಘವು ಮಾಡಬೇಕೆಂಬ ನಿಟ್ಟಿನಲ್ಲಿ ಚರ್ಚ್ ಚರ್ಚಿಸ್ತಾ ಇದ್ದರು. ಈ ಸಂದರ್ಭದಲ್ಲಿ ಎಲ್ಲರೂ ನೀವು ಅಧ್ಯಕ್ಷನಾಗಿ ನಾನು ಆಯ್ ಆಗಬೇಕು ಎಂಬ ನಿಟ್ಟಿನಲ್ಲಿ ಒತ್ತಾಯಿಸುತ್ತಿರುವ ಸಂದರ್ಭದಲ್ಲಿ ನಾನು ದೂರದ ಮಂಗಳೂರಲ್ಲಿ ಇರುವ ಕಾರಣ ನನಗೆ ಆ ಜವಾಬ್ದಾರಿ ಬೇಡ, ನಾನು ಯಾವುದೇ ಸಂಘ ಸಂಸ್ಥೆಯಲ್ಲಿ ದುಡಿದು ಅನುಭವವಿಲ್ಲ ಎಂಬ ನಿಟ್ಟಿನಲ್ಲಿ ನಾನು ನಿರಾಕರಿಸಿದೆ. ಈ ಸಂದರ್ಭದಲ್ಲಿ ಎಲ್ಲರ ಒತ್ತಾಯದ ಮೇರೆಗೆ ನಮ್ಮ ಸಮಾಜದ ಹಿರಿಯರು, ಪುತ್ತೂರು ತಾಲೂಕು ಸಂಘದ ಸ್ಥಾಪಕ ಅಧ್ಯಕ್ಷರು ಆಗಿದ್ದ ಮೋಹನ್ ಗೌಡ ಇಡ್ಯಡ್ಕರ್ ಅವರು ಇದ್ದರು. ಅವರು ಹರಸಿ ಬಂದ ಭಾಗ್ಯವನ್ನು ಯಾವಾಗಲೂ ನೀನು ಬಿಡಬಾರ್ದು, ಇಷ್ಟು ಜನರ ಅಭಿಮಾನ ನಿನ್ನ ಮೇಲೆ ಇರುವಾಗ ನೀನು ನಿರಾಕರಿಸುವುದು ಸರಿಯಲ್ಲ ಅಂತ ಹೇಳಿದರು. ಅನಿವಾರ್ಯವಾಗಿ ನಾನು ಒಪ್ಪಿಕೊಂಡೆ. ಆ ಸಂದರ್ಭದಲ್ಲಿ ನನಗೆ ನಮ್ಮ ಹಿರಿಯರಾದ ಡಿ ವಿ ಸದಾನಂದಗೌಡರು ಒಂದು ಮಾಧ್ಯಮದಲ್ಲಿ ಸಂದರ್ಶನ ನೀಡುತ್ತಿರುವಾಗ ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಒಂದು ಮಾತು ಹೇಳಿದರು, ಕೊಟ್ಟ ಕುದುರೆಯನ್ನು ಏರಲಾರದವ ವೀರನೂ ಅಲ್ಲ ಶೂರನೂ ಅಲ್ಲ ಅಂತ. ಆ ಮಾತು ನನಗೆ ನೆನಪಾಯಿತು. ಈ ಮಾತಿನ ಪ್ರೇರಣೆಯಿಂದ ನಾನು ಒಪ್ಪಿಕೊಂಡೆ. ಅಂದು ಅಂದೇ ವೇದಿಕೆಯಲ್ಲಿ ನನಗೆ ಮಾತನಾಡಲು ಅವಕಾಶ ಕೊಟ್ಟರು. ಈ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ನಲವತ್ತೆರಡು ತಾಲೂಕುಗಳು, ಮೂವತ್ತೇಳು ಗ್ರಾಮಗಳು, ನಲವತ್ತೆರಡು ಗ್ರಾಮಗಳು ಸೇರಿರುವ ಕಡಬ ತಾಲೂಕು, ಪುತ್ತೂರಿನಲ್ಲಿ ಮೂವತ್ತೇಳು, ಐದು ತಾಲೂ ಗ್ರಾಮಗಳು ಸುಳ್ಯದಲ್ಲಿ. ಇದನ್ನು ಸೇರಿಸುವುದು ದೊಡ್ಡ ಕಷ್ಟ. ಮಾನಸಿಕವಾಗಿ ಸವಣೂರು ಇರ್ಬೋದು, ಅಲಂಕಾರ ಇರ್ಬೋದು, ನೆಲ್ಯಾಡಿ ಈ ಭಾಗ ಸುಬ್ರಹ್ಮಣ್ಯ ವಲಯ ಸುಳ್ಯದಲ್ಲಿದ್ದಾರೆ. ಇದನ್ನು ಒಟ್ಟು ಸೇರಿಸುವುದು ಬಹಳ ಕಷ್ಟ ಎಂದು ನನಗೆ ತಿಳಿದಿತ್ತು. ನಮ್ಮ ಹಿರಿಯರು ಮೂರು ವರ್ಷಗಳಿಂದ ಪ್ರಯತ್ನ ಪಟ್ಟರು, ಅದು ಆಗಿರಲಿಲ್ಲ. ಅದಕ್ಕೆ ಸಮಯ ಸಂದರ್ಭ ಕೂಡಿ ಬಂದಿರಲಿಲ್ಲ. ಈ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳಿದ್ದೆ, ನಮ್ಮ ಈಗಿರುವ ಸಭಾಭವನ ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಸೆಂಟ್ ಜಾಗದಲ್ಲಿ ಇರುವಂಥ ಜಾಗ. ನಾನು ಅಧ್ಯಕ್ಷನಾಗಿ ನನ್ನ ಸಮಿತಿಯು ಪದಗ್ರಹಣ ಆಗಬೇಕಾದ್ರೆ ನಮ್ಮದೇ ಸ್ವಂತ ಜಾಗ ಇರಬೇಕು. ಒಂದು ಎಕರೆಯಿಂದ ಜಾಸ್ತಿ ಜಾಗ ಎಲ್ಲಿ ಸಿಗುತ್ತದ ಅಲ್ಲಿಯವರೆಗೆ ಪದಗ್ರಹಣ ನಾನು ಆಗುವುದಿಲ್ಲ. ಈ ಮಾತನ್ನು ಉಳಿಸುವಲ್ಲಿ ನಾನೊಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ದೇನೆ. ಕಾವೂರಿನ ನಮ್ಮ ನನ್ನ ಮಾರ್ಗದರ್ಶಕರು ಎಲ್ಲ ರೀತಿಯಲ್ಲೂ ಬೆನ್ನು ತಟ್ಟುತ್ತಿದ್ದ ಧರ್ಮನಾಥ ಸ್ವಾಮೀಜಿಯವರಲ್ಲಿ ಈ ಮಾತನ್ನು ಹೇಳಿದ್ದೆ.
ಬಹುಶಃ ಇಂದು ಅದು ನೆರವೇರಿದೆ. ನನ್ನ ಒಂಬತ್ತು ತಿಂಗಳ ಪರಿಶ್ರಮಕ್ಕೆ ಇವತ್ತು ನಾನು ಸಂಬಳ ಪಡೀತಿದ್ದೇನೆ ಅಂತ ಆಗ್ತಾ ಇದೆ. ಇದೇ ನನಗೆ ಸ ನೀವು ಕೊಟ್ಟ ಸಂಬ ಸಂಬಳ. ಆದ ಕಾರಣ ಇದಕ್ಕೆ ನಾವೊಂದು ಯೋಚನೆ ಯೋಜನೆಯನ್ನು ಹಾಕಿಕೊಂಡೆವು. ನಮ್ಮಲ್ಲಿ ಒಟ್ಟು ಸೇರಿಸುವುದು ಕಷ್ಟ, ದುಡ್ಡಿದ್ದವರು ಇದ್ದಾರೆ, ಆದರೆ ಅದನ್ನು ಸಂಗ್ರಹಿಸುವುದೇ ದೊಡ್ಡ ಕಷ್ಟ ಅಂತ ತಿಳಿದಿತ್ತು ನನಗೆ. ಸಮಿತಿಯವರನ್ನೆಲ್ಲ ಸೇರಿಸಿಕೊಂಡು ಸ್ಥಾಪಕ ಸದಸ್ಯರು ಮಾಡುವ ಒಂದು ಜಾಗವನ್ನು ಗುರುತಿಸುವ ಹೇಳ್ತಿರುವಾಗ ಎಲ್ಲರೂ ನನಗೆ ಬಂದದ್ದು ನಕಾರಾತ್ಮಕ ಉತ್ತರಗಳು. ಒಂದು ಲಕ್ಷ ಈ ಕೊಟ್ಟಾರ ಅಂತೇಳಿ, ಅದು ಆಗುವಂಥದ್ದಲ್ಲ ಅಂತ ಹೇಳಿದರು. ಪ್ರಥಮವಾಗಿ ನಾನು ಈ ಸಂದರ್ಭದಲ್ಲಿ ಒಂದೆರಡು ಒಂದು ನನಗೆ ಅತ್ಯಂತ ಹಲವಾರು ಜನ ನನಗೆ ಬೆಂಬಲವನ್ನು ನೀಡಿದ್ದಾರೆ. ಎಲ್ಲರ ಹೆಸರನ್ನು ಹೇಳಿದರೆ ಇಲ್ಲಿ ಸಮಯದ ಅಭಾವ ಇದೆ, ಆದರೆ ಕೆಲವೊಂದು ಹೆಸರುಗಳನ್ನು ನಾನು ಹೇಳಲೇಬೇಕು, ಅನಿವಾರ್ಯ. ಕೆಲವರ ಹೆಸರನ್ನು ಬಿಟ್ಟು ಹೋದರೂ ಕೂಡ ಖಂಡಿತ ನೀವೆಲ್ಲರೂ ನನ್ನ ಮನಸ್ಸಲ್ಲಿ ಇದ್ದೀರಿ. ಆದರೆ ಅನಿವಾರ್ಯವಾಗಿ ಸ್ವಾಮೀಜಿಗಳೇ, ಗುರುಗಳ ಎದುರಲ್ಲಿ ನಾನೊಂದು ಒಂದೆರಡು ಹೆಸರುಗಳನ್ನೇ ಹೇಳಲೇಬೇಕು ನಾನು. ಈ ಸಂದರ್ಭದಲ್ಲಿ ಇದೇ ಜಾಗವನ್ನು ನೋಡುತ್ತಿರುವಾಗ ಅಬಕಾರಿ ಡಿ ಸಿಗಳ ಆಗಿರುವ, ನಿವೃತ್ತ ಡಿ ಸಿಗಳಾಗಿರುವ ಗೋಪಾಲಕೃಷ್ಣರವರು ಮತ್ತು ನಾನು ಇಲ್ಲಿ ಬಂದಿದ್ದೆವು. ಈ ಜಾಗವನ್ನು ನೋಡುತ್ತಾ ಅವರಲ್ಲಿ ಹೇಳಿದ್ದೆ, ಸಮಾಜಕ್ಕೆ ತಗೊಳ್ಳುವ ಸರ್, ಅಷ್ಟೊತ್ತಿಗೆ ನಾನು ಕೊಡ್ತೇನೆ, ಹೆಚ್ಚು ಹಣ ಕೊಡ್ತೇನೆ. ಆ ಸಂದರ್ಭದಲ್ಲಿ ಅವರಲ್ಲಿ ಹೇಳಿದ್ದೆ, ಹೆಚ್ಚು ಹಣ ಬೇಡ ಸರ್ ನನಗೆ, ಒಮ್ಮೆಗೆ ನೀವು ಧೈರ್ಯ ಬೇಕು, ನನ್ನೊಟ್ಟಿಗೆ ಬೇಕು. ಈ ಮಾತನ್ನು ಎಸ್ ಆರ್ ಕೆ ಕೇಶವರಿಗೂ ಹೇಳಿದ್ದೆ. ಅವರು, ಸುರೇಶಣ್ಣ ನೀವು ಏನು ಹೇಳ್ತೀರಾ ಎಲ್ಲದಕ್ಕೂ ನಾನು ನೀವು ಹೇಳಿದ್ದಕ್ಕೆ ಇಲ್ಲ ಅಂತ ಹೇಳುವುದಿಲ್ಲ, ಏನು ನನ್ನಿಂದ ಏನು ಸಹಾಯ ಬೇಕು ಅಂತ ಕೇಳಿದರು. ಅಂಥವರನ್ನು ಇಟ್ಟುಕೊಂಡು ಮೊದಲಾಗಿ ನಾನು ಐವತ್ತು ಲಕ್ಷ ಹಣವನ್ನು ಅವರಿಗೆ ಕೊಟ್ಟೆ, ಜಾಗದ ಹಣಕ್ಕೆ. ಆ ಸಂದರ್ಭದಲ್ಲಿ ನನಗೆ ನನ್ನ ಮಿತ್ರರುಗಳು ಮತ್ತು ಸಮಿತಿಯ ಹಿರಿಯರು ಇಪ್ಪತ್ತು ಜನ ನನಗೆ ಹತ್ತತ್ತು ಲಕ್ಷ ಮತ್ತೆ ಕೊಟ್ಟರು. ಅದೇ ಸಂದರ್ಭದಲ್ಲಿ ಬೆಂಗಳೂರಿನ ಉದ್ಯಮಿಯಾಗಿರತಕ್ಕಂಥ ನನ್ನ ಆತ್ಮೀಯರು ಎಲ್ಲ ಆಗು ಹೋಗಲಲ್ಲಿ ನನ್ನೊಂದಿಗಿರುವವರು, ಬೆಂಗಳೂರಲ್ಲಿ ಹೋದರೆ ಎಲ್ಲವನ್ನು ನಮಗೆ ಏನು ಬೇಕೋ ಅದೆಲ್ಲವನ್ನು ವ್ಯವಸ್ಥಿತ ರೀತಿಯಲ್ಲಿ ಮಾಡುವವರು ಚಂದ್ರಶೇಖರ್ ಸಣ್ಣರ. ಅದೇ ರೀತಿ ನಮ್ಮ ಅಕ್ಕ ಅಂತ ಹೇಳ್ಬೋದು, ನನ್ನ ಅಮ್ಮನ ಸಮಾನ ಹೌದು ಆಶಾಕ್ಕನವರು. ಅವರು ಕೂಡ ಒಂದಷ್ಟು ನಂತರ ದಿನಗಳಲ್ಲಿ ನಮಗೆ ಹಣ ಆಗಿರಲಿಲ್ಲ, ರಿಜಿಸ್ಟ್ರೇಷನ್ ಆಗಲೇಬೇಕು. ನಾನು ಹೇಳಿದ್ದೆ, ನಾನು ಕೊಟ್ಟ ಮಾತಿಗೆ ಒಂದು ದಿವಸವನ್ನು ತಪ್ಪು ತಪ್ಪವನಲ್ಲ. ಆ ದೃಷ್ಟಿಯಲ್ಲಿ ಅವರು ಹೇಳುವಾಗ ಅವರೆಲ್ಲರೂ ನನಗೆ, ಅವರು ಮತ್ತು ಸುಧೀರ್ ಪಂಜೋಡಿ ಇವರು ಆರ್ಥಿಕವಾಗಿ ನನಗೆ ಬೆಂಬಲ ನೀಡಿದರೆ ನನ್ನ ಸಮಿತಿಯ ತಮ್ಮ ಮಾಸ್ಟರ್ ಇರ್ಬೋದು, ಶಿವರಾಮ ಏನೇಕಲ್ಲು ಇರ್ಬೋದು, ಹಿರಿಯನ ಮಾಸ್ಟರ್ ಇರ್ಬೋದು, ಅವರೆಲ್ಲರೂ ನನಗೆ ಮಾನಸಿಕವಾಗಿ ಮತ್ತು ನನ್ನೊಂದಿಗೆ ಸದಾ ರಾತ್ರಿ ಹನ್ನೆರಡು ಗಂಟೆಗೆ ದುಡಿದವರು. ಈ ಸಂದರ್ಭದಲ್ಲಿ ಅವರನ್ನು ಸ್ಮರಿಸುತ್ತಾ ಸ್ಥಾಪಕ ಸದಸ್ಯರಾಗಿ ಮಾಡಬೇಕು, ಐವತ್ತು ಜನರ ಸ್ಥಾಪಕ ಸದಸ್ಯರಾಗಬೇಕು ಎಂಬ ನಿಟ್ಟಿನಲ್ಲಿ ಮಾಡಬೇಕೆಂಬ ನಿಟ್ಟಿನಲ್ಲಿ ಹೇಳ್ತಿರುವಾಗ ನಕಾರಾತ್ಮಕ ಉತ್ತರಗಳು ಬರುತ್ತಿರುವ ಸಂದರ್ಭದಲ್ಲಿ ನಮಗೆ ಮೊದಲೇ ನಾವು ಜಾಗದ ಹಣವನ್ನು ಕೊಟ್ಟ ಆಗಿದೆ. ಆ ನಂತರ ನಾವು ಹೋಗ್ತಿರುವ ಸಂದರ್ಭದಲ್ಲಿ ಹಲವಾರು ಜನರು ನಮ್ಮ ನಿರೀಕ್ಷೆ ಇದ್ದದ್ದು ಐವತ್ತು ಜನರು ಮಾಡಬೇಕು, ಐವತ್ತು ತಲುಪಿತು, ನೂರು ಜನರು ಮಾಡಬೇಕು, ನೂರು ತಲುಪಿತು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಅದು ಹೋಗುತ್ತಾ ಇಂದಿಗೆ ನಾಲ್ಕುನೂರರ ಹಂತದಲ್ಲಿದೆ. ಈ ಸಂದರ್ಭದಲ್ಲಿ ಈ ಎಲ್ಲ ನಾಲ್ಕು ನಾಲ್ಕುನೂರು ಜನರನ್ನು ನಂಬಿ, ನನ್ನನ್ನು ನಂಬಿ ಹಣ ಕೊಟ್ಟಿದ್ದಾರೆ, ನನ್ನ ಸಮಿತಿಯನ್ನು ನಂಬ ನಂಬಿ ಕೊಟ್ಟಿದ್ದಾರೆ. ಯಾವುದಾದ ಯಾವುದೇ ದಾಖಲೆಗಳನ್ನು ನೋಡಿ ಯಾರೂ ಕೊಟ್ಟಿಲ್ಲ. ಆದ ಕಾರಣ ಅವರಿಗೆಲ್ಲರಿಗೂ ನಾನು ಎಂದಿಗೂ ಆಭಾರಿಯಾಗಿದ್ದೇನೆ. ಅವರ ವಿಶ್ವಾಸವನ್ನು ಎಂದೂ ಕೂಡ ನಾನು ಯಾವುದೇ ರೀತಿಯಲ್ಲಿ ಚ್ಯುತಿ ಬಾರದ ಹಾಗೆ ನಡೆದುಕೊಳ್ಳುವ ಜವಾಬ್ದಾರಿ ನನ್ನ ಮೇಲಿದೆ ಎಂದು ಖಂಡಿತ ನಾನು ನಂಬಿದ್ದೇನೆ. ಅದರ ನಂತರ ನನ್ನ ಕನಸಿತ್ತು ಒಂದು ಬ್ಯಾಂಕ್ ಆಗಬೇಕು ಅಂತೇಳಿ. ನಾವು ಏಳು ಕೋಟಿ ಹಣದ ಯೋಜನೆಯನ್ನು ಮಾಡಿದ್ದೆವು. ಗ್ರಾಮಾಂತರ ಪ್ರದೇಶವಾದ ಇಲ್ಲಿ ಸುಮ ಕೋಟಿ ಅಂದರೆ ದೊಡ್ಡದೇ ಹಣ. ಎಲ್ಲರೂ ಹೇಳಿದರು ಐದು ಕೋಟಿ ಏಳು ಕೋಟಿ, ಕೋಟಿ ಎಲ್ಲಿಂದ ತರ್ತೀರಿ ಅಂತೇಳಿ. ಕೋಟಿ ಅಂದರೆ ಎಷ್ಟು ಅಂತ ಗೊತ್ತಾ ಅಂತ ಕೇಳಿದರು. ನಾನು ಅದಕ್ಕೆ ಎಲ್ಲರನ್ನು ಸೇರಿಸಿ ನಮ್ಮ ಐದು ಕೋಟಿ ಇದ್ದದನ್ನು ಮತ್ತೆ ನಂತರದ ದಿನಗಳಲ್ಲಿ ಹದಿನೈದು ಕೋಟಿ ಅಂತ ಮಾಡಿದೆ. ಸಭಾಭವನ ಆಗಬೇಕು, ಸಮಾಜದ ಎಲ್ಲ ವರ್ಗಗಳ ಜನರಿಗೂ ಇದು ಮೂರು ಥರದ ಹಾಲ್ ಇರಬೇಕು, ಸಭಾಭವನ ಇರಬೇಕು. ಯಾವುದೇ ಐನೂರು ಜನ ಬಂದರೆ ಒಂದು ಒಂದೂವರೆ ಸಾವಿರದ ಜನರಿರುವ ಹಾಲಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ. ಅದ ನಿಟ್ಟಿನಲ್ಲಿ ಎಲ್ಲ ವರ್ಗದ ಜನರಿಗೆ ಸಿಗಬೇಕೆಂಬ ನಿಟ್ಟಿನಲ್ಲಿ ನಾವು ಹದಿನೈದು ಕೋಟಿ ರೂಪಾಯಿಯ ಒಂದು ಪ್ರಾಜೆಕ್ಟಿಗೆ ಕೈ ಹಾಕಿದ್ದೇವೆ. ಇದರಲ್ಲಿ ಹೊಲೆ ಬದಿಯಲ್ಲಿ ವಸತಿ ನಿಲಯ, ಅದರ ಮೇಲೆ ಒಂದು ಹಾಲ್ ಬರ್ತದೆ. ಈ ಭಾಗದಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಧ್ಯಭಾಗದಲ್ಲಿ ಸಾವಿರದ ಐನೂರು ಜನರು ಕೂತುಕೊಳ್ಳುವ ಎಲ್ಲ ಹವಾನಿಯಂತ್ರಣ ಕೊಠಡಿಗಳಿರುವ ಸುಸಜ್ಜಿತ ಒಂದು ಸಭಾಭವನ. ಅದರ ನಂತರ ನನಗೆ ಬ್ಯಾಂಕ್ ಮಾಡಿದ್ದೇವೆ. ಈಗಾಗಲೇ ಕೇವಲ ಮೂರು ತಿಂಗಳಲ್ಲಿ ನಾವು ಅದಕ್ಕೆ ಬೇಕಾದ ಶೇರು ಅದನ್ನೆಲ್ಲವನ್ನು ನಾನು ನನ್ನ ಆತ್ಮೀಯ ಮಿತ್ರ ಕೇಶವ್ ಅಮೈ ಇವರಿಗೆ ವಹಿಸಿದ್ದೆ. ಅದನ್ನು ನನಗೆ ಯಾವುದೇ ರೀತಿಯಲ್ಲಿ ಯಾವುದೇ ಸಂದರ್ಭದಲ್ಲಿ ನನ್ನಿಂದ ಆಗುವುದಿಲ್ಲ ಸುರೇಶಣ್ಣ, ನೀವು ನಿಮ್ಮ ಸಹಾಯ ಬೇಕೆಂದು ಕೇಳಿಲ್ಲ ಅವರು. ಅಂತ ಒಬ್ಬ ನನ್ನ ಮಿತ್ರ ಅವರು ಹತ್ತು ದಿವಸ ಮೊದಲೇ ಪರ್ಮಿಷನ್ ಎಲ್ಲವನ್ನು ಮಾಡಿ ಯಾರನ್ನು ಒಟ್ಟು ಸೇರಿಸಿದೆ ಅವರು ಅವರು ಕೊಟ್ಟ ಕೆಲಸವನ್ನು ಎಲ್ಲರನ್ನು ಮಾಡಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ನಾನು ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ನಂತರ ದಿನಗಳಲ್ಲಿ ನಲವತ್ತ ಎರಡು ಗ್ರಾಮಗಳ ಜನರನ್ನು ಒಂದೇ ಸೂರಿನಲ್ಲಿ ಸೇರಿಸಬೇಕೆಂಬ ನಿಟ್ಟಿನಲ್ಲಿ ಸ್ವಾಮೀಜಿಗಳಲ್ಲಿ ನಾನು ಜನವರಿ ಅಥವಾ ಫೆಬ್ರವರಿಯಲ್ಲಿ ದಿನ ಕೊಡಿ ಅಂತ ಹೇಳಿದ್ದೆ. ಸ್ವಾಮೀಜಿಯವರು ಹೇಳಿದರು, ಇಲ್ಲ ದೊಡ್ಡ ಸ್ವಾಮೀಜಿಯವರು ನಮಗೆ ಸಿಗುವುದು ಕಷ್ಟ, ನೀವು ಇನ್ನು ಡಿಸೆಂಬರಲ್ಲಿ ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ಬಹುಶಃ ಇಂಥ ಒಂದು ಕಾರ್ಯಕ್ರಮದಲ್ಲಿ ಮಹಾಸ್ವಾಮಿಗಳನ್ನು ಅದು ಕೂಡ ಒಂದು ದಿವಸ ಮುಂಚೆನೆ ಬಂದು ನಮ್ಮ ಕಡಬದ ಮೇಲಿನ ಪ್ರೀತಿಯಿಂದ, ನಮ್ಮ ಕಡಬದ ಜನತೆಯ ಪ್ರೀತಿಯಿಂದ, ಭಕ್ತರ ಎಲ್ಲ ಭಕ್ತರನ್ನು ವಿಶ್ವಾಸ ತಗೊಂಡು ಹೋಗುವಂಥ ಮುಗ್ಧ ಮನಸ್ಸಿನ ನಮ್ಮ ಸ್ವಾಮೀಜಿಯವರು ಇಲ್ಲಿ ಬಂದಿರುವುದೇ ನಮಗೆ ಸಂತೋಷ. ಇದೇ ರೀತಿ ಎರಡು ಯೋಜನೆಗಳನ್ನು ನಾವು ಪೂರ್ತಿಗೊಳಿಸಿದ್ದೇವೆ. ಇನ್ನು ಮುಂದಿನ ಗುರಿಗಳು ಎಲ್ಲ ಜನರಿಗೆ ಆರೋಗ್ಯ ವಿಮೆ ಸಿಗಬೇಕು, ಕೃಷಿಯಲ್ಲಿ ದುಡಿಯುತ್ತಿರುವ ಸಂದರ್ಭದಲ್ಲಿ ಏನೇ ಕಷ್ಟಗಳಾದರೂ ನಮ್ಮ ಸಂಘದಿಂದ ಬಡವರಿಗೂ ಇರಲಿ ಎಲ್ರಿಗೂ ಏನಾದರೂ ಸಿಗಬೇಕೆಂಬ ನಿಟ್ಟಿನಲ್ಲಿ ಆರೋಗ್ಯ ವಿಮೆ, ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ, ಎಲ್ಲ ಜನರ ಹಲವಾರು ಕ್ರೀಡಾಪಟುಗಳಿದ್ದಾರೆ, ಅವರಿಗೆಲ್ಲ ಕ್ರೀಡಾ ಕ್ರೀಡೆಗೆ ಪ್ರೋತ್ಸಾಹ ಕೊಡುವುದು, ವೃತ್ತಿಪರ ತರಬೇತಿಯನ್ನು ನೀಡುವುದು, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನದೊಂದು ದೊಡ್ಡ ಕನಸು ಸ್ವಾಮೀಜಿ, ಈ ವೇದಿಕೆಯ ಮುಖಾಂತರ ನಾವು ಗ್ರಾಮೀಣ ಭಾಗವಾದ ಪ್ರದೇಶದಲ್ಲಿ ಇರುವ ಕಾರಣ ನಾವು ಇಲ್ಲಿ ಯಾವುದೇ ಸಿ ಬಿ ಎಸ್ ಸ್ಕೂಲ್ ಇಲ್ಲ. ನಮ್ಮ ಮಕ್ಕಳನ್ನು ಮಂಗಳೂರು, ಬೆಂಗಳೂರು ಇಲ್ಲಿ ಪಿ ಯು ಸಿಗೆ ಹೋಗಿ ನಾವು ಹಾಕುವಂಥ ಪರಿಸ್ಥಿತಿ ಇದೆ. ಇರುವ ಇಬ್ಬರು ಒಂದು ಇಬ್ಬರು ಮಕ್ಕಳನ್ನು ನಾವು ತಾಯಿ ತಂದೆಯವರು ಹಾಸ್ಟೆಲಲ್ಲಿ ಹಾಕಿ ಇಲ್ಲಿ ತಂದೆ ತಾಯಿ ಮಾತ್ರ ಇರುವಂಥ ಪರಿಸ್ಥಿತಿ ಬಂದಿದೆ. ಈ ಸಂದರ್ಭದಲ್ಲಿ ಎಲ್ ಕೆ ಜಿಯಿಂದ ಪಿ ಯು ತನಕ ನಮಗೊಂದು ಶಾಲೆ ಆಗಬೇಕು. ಈ ನಿಟ್ಟಿನಲ್ಲಿ ನಿಮಗೆಲ್ ನಮಗೆ ನಮ್ಮ ಮಹಾಸ್ವಾಮಿಗಳ ಪೂರ್ಣ ಅನುಗ್ರಹ ಮತ್ತು ಸಹಕಾರವನ್ನು ಈ ಸಂದರ್ಭದಲ್ಲಿ ಅವರಲ್ಲಿ ಬೇಡುತ್ತಾ ಇದ್ದೇನೆ.
ಈ ಮಾತು ಯಾಕೆಂದರೆ ನಾನು ಮಠದ ಬಗ್ಗೆ ಒಲವಿತ್ತು, ಆದರೆ ಒಡನಾಟ ಇರಲಿಲ್ಲ. ಕೆದಂಬಾಡಿ ರಾಮಯ್ಯಗೌಡ ಪ್ರತಿಮೆ ಅನಾವರಣ ಕಾರ್ಯಕ್ರಮ ನಡಿಬೇಕಾದ್ರೆ ಸ್ವಾಮಿ ದ್ವಯರು ನಮಗೆ ಪ್ರಾರಂಭದಿಂದ ಹಿಡಿದು ಎಲ್ಲ ಕಾರ್ಯಕ್ರಮ ಮುಗಿಯುವ ತನಕ ಎಲ್ಲ ರೀತಿಯಲ್ಲೂ ಯಾವುದೇ ಸೂಕ್ಷ್ಮತೆಗಳು ಇದ್ದರೂ ಕೂಡ ನಮ್ಮೊಂದಿಗೆ ಅತ್ಯಂತ ಒಬ್ಬ ಎಲ್ಲ ಜವಾಬ್ದಾರಿಗಳನ್ನು ಹೊತ್ತು ನಮ್ಮನ್ನು ಬೆನ್ನು ತಟ್ಟಿ ಯುವಕರ ಎಲ್ಲ ಕಷ್ಟಗಳನ್ನು ತಿಳಿದುಕೊಂಡು ನಮ್ಮ ಬೆನ್ನ ಹಿಂದೆ ನಿಂತವರು ಅಂದರೆ ನಮ್ಮ ಪೂಜ್ಯ ಸ್ವಾಮೀಜಿಯವರು. ಅಂದಿನಿಂದ ನನಗೆ ಅವರ ಬಗ್ಗೆ ಅಪಾರ ಭಕ್ತಿ ಹೆಚ್ಚಾಯಿತು. ಹಲವು ಬಾರಿ ಆದಿಚುಂಚನಗಿರಿ ಮಠಕ್ಕೆ ಹೋಗಿದ್ದೆವು. ಕಾವೂರು ಮಠದಲ್ಲಿ ನಮ್ಮ ಧರ್ಮಪಾಲನಾಥ ಸ್ವಾಮೀಜಿಯವರು ಏನಿದ್ರು ನಮಗೆ ಅವರು ಟ್ರಬಲ್ ಶೂಟರ್. ನಮಗೆ ಏನೇ ಸಮಸ್ಯೆ ಬಂದರೂ ಅವರ ಹತ್ತಿರ ಹೋಗಿ ಅವರಲ್ಲಿ ಸ್ವಾಮೀಜಿ ಹೀಗಾಯಿತು, ನಾನೇನು ಮಾಡಬೇಕು ಅಂತ ಕೇಳ್ತಿರುವ ಸಂದರ್ಭ ಎಲ್ಲ ರೀತಿಯಲ್ಲೂ ಸ್ಪಂದಿಸಿದ್ದಾರೆ. ಆದರೆ ಮಹಾಸ್ವಾಮೀಜಿಯವರು ನಾವು ಅಲ್ಲಿ ಹೋದರೂ ಕೂಡ ನಮಗೆ ವಿಶೇಷ ಪ್ರೀತಿ ತೋರಿಸಿ ಏನು ಮಾಡ್ತಿದ್ದೀರಪ್ಪ ನೀವು, ಏನಾಯಿತು ಎಲ್ಲವನ್ನು ಕೇಳಿ ನಮಗೆ ಪ್ರೋತ್ಸಾಹಿಸಿದ್ದಾರೆ ಇರುವಂಥವರು ಮಹಾಸ್ವಾಮೀಜಿಗಳು. ಅವರು ಖಂಡಿತ ಈ ಸಂದರ್ಭದಲ್ಲಿ ನಮಗೆ ಈ ಗ್ರಾಮೀಣ ಭಾಗಕ್ಕೆ ಒಂದು ಶಾಲೆ ತೆರೆಯುವಲ್ಲಿ ನಮಗೆ ಸಹಕಾರ ನೀಡ್ತಾರೆ ಎಂಬುದು ಅವರು ಮನಸ್ಸು ಮಾಡಿದರೆ ಯಾವುದನ್ನು ಮಾಡಬಹುದು. ಯಾಕಂದರೆ ಆದಿಚುಂಚನಗಿರಿ ಮಹಾಕ್ಷೇತ್ರದ ಭೈರವೈಕ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರ ರಾಜ್ಯ ಮಾತ್ರವಲ್ಲ, ರಾಷ್ಟ್ರ ಮಟ್ಟ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿದ್ಯಾಸಂಸ್ಥೆಗಳನ್ನು ಹುಟ್ಟು ಹಾಕಿದಂಥ ಸಂಸ್ಥೆಗಳನ್ನು ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಉತ್ತಮ ರೀತಿಯಲ್ಲಿ ನಡೆಸುತ್ತಿರುವ ಮತ್ತು ಇನ್ನೂ ಹಲವಾರು ವಿದ್ಯಾಸಂಸ್ಥೆಗಳನ್ನು ಹುಟ್ಟುಹಾಕಿ ಅತ್ಯಂತ ಉತ್ತಮ ರೀತಿಯಲ್ಲಿ ನಡೆಸುತ್ತಿರುವವರು. ಇತ್ತೀಚೆಗೆ ಅಮೆರಿಕದಲ್ಲೂ ಕೂಡ ಕಾಲಭೈರೇಶ್ವರ ದೇವಸ್ಥಾನವನ್ನು ದೇವಸ್ಥಾನವನ್ನು ಉದ್ಘಾಟನೆ ಮಾಡಿರ್ತಾರೆ. ಅಂಥ ಸ್ವಾಮೀಜಿಯವರು ಸಂದರ್ಭ ಈ ಸಂದರ್ಭದಲ್ಲಿ ಅವರ ಸಹಕಾರವನ್ನು ಬೇಡುತ್ತಾ, ಭೈರವೈಕ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಸಾವಿರದ ಒಂಬೈನೂರ ಎಪ್ಪತ್ತ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಈ ಭಾಗದಲ್ಲಿ ಸಂಚರಿಸಿ ನಮ್ಮೆಲ್ಲರನ್ನು ಸಂಘಟಿಸಿದವರು ಅಂತ ಅವರು ಕೂಡ ನನಗೆ ಈ ಸಂದರ್ಭದಲ್ಲಿ ಒಂದು ಶಕ್ತಿ, ಪ್ರೇರಣೆ. ಅದೇ ರೀತಿ ಕೆದಂಬಾಡಿ ರಾಮಯ್ಯಗೌಡ ರವರು ಕೇವಲ ಅವರ ಪ್ರತಿಮೆ ಅಲ್ಲ, ಅವರು ಕೂಡ ನಮಗೆ ಒಂದು ನಮ್ಮ ಹಿಂದೆ ಒಂದು ಶಕ್ತಿಯಾಗಿದ್ದಾರೆ ಅಂತ ಭಾವಿಸ್ತೇನೆ. ಈ ಎಲ್ಲ ಆಗುಗಳಿಗೆ ಅವರ ಪೂರ್ಣ ದಿವ್ಯಶಕ್ತಿಯ ಆಶೀರ್ವಾದವಿದೆ ಎಂದು ನಂಬುತ್ತಾ, ಇನ್ನು ಮುಂದಿನ ದಿನಗಳಲ್ಲಿ ನಾಲ್ಕುನೂರು ಜನ ಸ್ಥಾಪಕ ಸದಸ್ಯರುಗಳಿದ್ದಾರೆ. ಬಹುಶಃ ನಾನು ನಂಬಿದ್ದೇನೆ, ಒಂದು ಲಕ್ಷ ಕೊಟ್ಟವರು ನನ್ನೊಂದಿಗೆ ಜೊತೆಗೂಡಿ ಇರುತ್ತಾರೆ. ಎಲ್ಲ ಜವಾಬ್ದಾರಿಗಳನ್ನು ನನ್ನ ಒಬ್ಬನ ಎದೆಯಿಂದ ನಾಲ್ಕುನೂರು ಜನರು ಹಂಚಿಕೊಳ್ಳುತ್ತೇವೆ ಎಂಬ ನಿಟ್ಟಿನಲ್ಲಿ ನಾನು ನಂಬಿದ್ದೇನೆ. ಈ ನಾಲ್ಕುನೂರು ಜನರ ಮಧ್ಯೆ ಸುಮಾರು ಕಡಬ ತಾಲೂಕು ಅಲ್ಲಿ ಒಟ್ಟು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಮನೆಗಳಿವೆ. ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ನಮ್ಮವರಿದ್ದಾರೆ. ಶೇಕಡ ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ ಗೌಡ ಸಮಾಜದವರಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಇರುವ ಕಾರಣ ಇಂಥ ಸಭಾಭವನಗಳನ್ನು ಮಾಡಿದರೆ ಯಾವುದೇ ಜಾತಿ ಇರ್ಬೋದು, ಧರ್ಮದವರು ಇರ್ಬೋದು, ಎಲ್ರಿಗೂ ಉಪಯೋಗವಂತ ಆಗುವಂಥ ಕೆಲಸ ಇದು. ಇದು ಕೇವಲ ನಮ್ಮ ಸಮಾಜಕ್ಕೆ ಮಾತ್ರವಲ್ಲ, ಇದು ಕಡಬ ತಾಲೂಕಿನ ಸಮಸ್ತ ಜನಕ್ಕೆ ಸಲ್ಲುವಂಥದ ಕಾರ್ಯ. ಇವರುಗಳೆಲ್ಲರಿಗೂ ಪ್ರಯೋಜನಕ್ಕೆ ಬರಬೇಕೆಂಬ ನಿಟ್ಟಿನಲ್ಲಿ ದೊಡ್ಡ ಯೋಜನೆಗಳನ್ನು ಇಟ್ಟುಕೊಂಡಿದ್ದೇವೆ. ಅದೇ ರೀತಿ ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಕ್ರಮ ನಡೆಸುವಲ್ಲಿ ನನ್ನೊಂದಿಗೆ ಪೂಜ್ಯ ಸ್ವಾಮಿಗಳು ಮತ್ತು ಕೆದಂಬಾಡಿ ರಾಮಯ್ಯ ಗೌಡ ಉಸ್ತುವಾರಿ ಸಮಿತಿಯ ಕಿರಣ್ ಹೊಸಳಿಗೆ ಇರ್ಬೋದು, ರಕ್ಷಿತ್ ಪುತ್ತಿಲ ಇರ್ಬೋದು, ಸುನಿಲ್ ಕೆರ್ನಡಕ, ಮಹೇಶ್ ಮೋಂಟಡ್ಕ, ಶಾಂತಪ್ಪಗೌಡ ಕೊಟ್ರುಪಾಡಿ, ಇನ್ನೂ ಹಲವಾರು ಜನ ನನ್ನೊಂದಿಗೆ ಹಗಲು ರಾತ್ರಿ ಸುಮಾರು ಹದಿನೈದು ದಿನದಿಂದ ನಮ್ಮ ನನ್ನೊಂದಿಗೆ ಸಹಕರಿಸಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ಅವರನ್ನು ನೆನಪಿಸಿಕೊಳ್ಳುತ್ತಾ, ಬೆಂಗಳೂರಿನ ರಂಜಿತ್ ಪದಕಂಡ ಎರಡು ಇನೋವಾ ನಮ್ಮ ಕೈಯಲ್ಲಿ ಕೊಟ್ಟು ಹದಿ ಹದಿನೈದು ದಿವಸ ಆಯಿತು. ಎಲ್ಲ ಸಂದರ್ಭದಲ್ಲಿ ಓಡಾಡಲಿಕ್ಕೆ ಇರ್ಬೋದು, ಏನೇ ಇರ್ಬೋದು, ನನ್ನ ಎಲ್ಲಿ ತನಕ ಅಂದರೆ ನನಗೆ ಇಸ್ತ್ರಿ ಹಾಕಲಿಕ್ಕೆ ಅವರು ಬಿಡ್ತಾ ಇಲ್ಲ, ನೀವು ಡ್ರೈವಿಂಗ್ ಮಾಡಬಾರ್ದು, ನೀವು ಟೆನ್ಷನಲ್ಲಿ ಇದ್ದೀರಿ ಅಂತೇಳಿ. ಅಷ್ಟು ನನ್ನೊಂದಿಗೆ ಪ್ರೀತಿ ಇಟ್ಟವರು ಹಲವು ಜನ ಇದ್ದಾರೆ. ಅವರೆಲ್ಲರನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ, ಮುಂದಿನ ದಿನಗಳಲ್ಲಿ ಎಲ್ಲ ಜವಾಬ್ದಾರಿಗಳನ್ನು ಪೂಜ್ಯ ಸ್ವಾಮಿ ಸ್ವಾಮೀಜಿಯವರ ಆಶೀರ್ವಾದ ಇದ್ದರೆ, ನಮ್ಮ ಸಮಾಜದ ಗಣ್ಯರ ಬೆಂಬಲವಿದ್ದರೆ, ಯಾವುದೇ ರೀತಿಯ ಪ್ರತಿಫಲ ಅಪೇಕ್ಷೆ ಇಡದೆ ಸರ್ವ ಜನರ ಸಹಕಾರವನ್ನು ಕೋರುತ್ತಾ, ಸರ್ವ ಜನರು ನಮ್ಮ ಉದ್ದೇಶ ಇಷ್ಟೇ, ಸದೃಢ ಸಮಾಜದ ನಿರ್ಮಾಣ, ಇದು ನಮ್ಮ ಧ್ಯೇಯ. ನಾವೆಲ್ಲ ಬ್ಯಾನರಲ್ಲಿ ಬರೆದಿದ್ದೇವೆ ಸದೃಢ ಸಮಾಜ ಅದ ನಿರ್ಮಾಣ ಅಂತೇಳಿ. ನಾವು ಯಾವುದೇ ರೀತಿಯ ಪೈಪೋಟಿ ಅಲ್ಲ, ಎಲ್ಲ ಸಮಾಜ ಜನರೊಂದಿಗೆ ಬೆರೆತು ನಾವು ಬಾಳ್ಬೇಕು. ಮುಂದಿನ ಮಕ್ಕಳು ಉತ್ತಮ ಶಿಕ್ಷಣ ಪಡಿಬೇಕು. ಈ ದೇಶಕ್ಕೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಹಲವಾರು ಪ್ರತಿಭೆಗಳಿವೆ. ಆ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವು ಪ್ರತಿಭಾ ಪುರಸ್ಕಾರ ಇಟ್ಟುಕೊಂಡಿದ್ದೇವೆ. ನಮಗೆ ಬಂದಂಥ ಎಂಬತ್ತು ಹೆಸರುಗಳಲ್ಲಿ ಸುಮಾರು ರಾಷ್ಟ್ರಮಟ್ಟಕ್ಕೆ ಹೋದವರು ಸುಮಾರು ನಲವತ್ತು ಮಂದಿ ರಾಷ್ಟ್ರಮಟ್ಟಕ್ಕೆ ರಾಷ್ಟ್ರಮಟ್ಟದಲ್ಲಿ ಪ್ರತಿಭೆಯನ್ನು ಗುರುತಿಸಿಕೊಂಡವರು. ಅವರನ್ನೆಲ್ಲರನ್ನು ಈ ಸಂದರ್ಭದಲ್ಲಿ ಪ್ರತಿಭಾ ಪುರಸ್ಕಾರದ ಮೂಲಕ ಮಧ್ಯ ಮಧ್ಯಾಹ್ನದ ನಂತರ ನಾವು ಗುರುತಿಸುವವರಿದ್ದೇವೆ. ಎಲ್ಲ ಪ್ರತಿಭೆಗಳಲ್ಲೂ ಮುನ್ನೆಲೆಗೆ ಬರಬೇಕಾದ್ರೆ ನಾವೆಲ್ಲ ಒಗ್ಗೂಡಬೇಕು, ನಮ್ಮ ಸಮಾಜ ಒಗ್ಗಟ್ಟಾಗಿರಬೇಕು. ಮುಂದಿನ ಎಲ್ಲ ಕಾರ್ಯಯೋಜನೆಗಳಿಗೆ ನಿಮ್ಮೆಲ್ಲರಲ್ಲಿ ನನಗೆ ಸಹಕಾರವನ್ನು ಕೋರುತ್ತಾ, ಇವತ್ತು ಒಂದು ಇನ್ನೊಂದು ಹಂತದ ನಿರ್ಧಾರವನ್ನು ಮಾಡಲಿದ್ದೇವೆ ನಾವು. ಆ ನಿರ್ಧಾರ ಸಭಾಭವನ ಬರುವ ಡಿಸೆಂಬರ್ ಇಪ್ಪತ್ತ ಇಂದು ಇಪ್ ಡಿಸೆಂಬರ್ ಇಪ್ಪತ್ತ ಆರು ಬರುವ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಉದ್ಘಾಟನೆ ಮಾಡಿಸಬೇಕು. ಅದು ಸ್ವಾಮೀಜಿಗಳು ಮತ್ತು ನಮ್ಮ ಹಿರಿಯರಾದ ಅತಿಥಿಗಳ ಕೈಯಿಂದ ಮಾಡಿಸಬೇಕು. ಈ ನಿಟ್ಟಿನಲ್ಲಿ ಖಂಡಿತ ಪ್ರಯತ್ನ ಖಂಡಿತ ಮಾಡ್ತೇನೆ. ಸ್ವಾಮೀಜಿಗಳ ಆಶೀರ್ವಾದ ಮತ್ತು ನಿಮ್ಮ ಬೆಂಬಲ, ದೇವರ ದಯೆ, ಈ ಮೂರು ನನಗೆ ದೊರೆತರೆ ಖಂಡಿತ ಇದನ್ನು ಒಂದು ವರ್ಷದಲ್ಲಿ ಡಿಸೆಂಬರ್ ಇಪ್ಪತ್ತ ಐದನೇ ತಾರೀಕಿನಂದು ಉದ್ಘಾಟನೆಗೆ ನಿಮ್ಮೆಲ್ಲರನ್ನು ಇದೇ ಇಂದು ಶಿಲಾನ್ಯಾಸಗೊಂಡ ಸಭಾಭವನದಲ್ಲಿ ಇನ್ನೊಮ್ಮೆ ನಿಮ್ಮನ್ನು ಕರೆಸಿ ಸ್ವಾಮೀಜಿಯವರ ಆಶೀರ್ವಾದ ಅಲ್ಲಿ ಪಡೆಯುವಂಥ ದಿನವನ್ನು ನಾನು ನಿರೀಕ್ಷೆ ಮಾಡುತ್ತಾ, ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರೂ ಉತ್ತಮ ಸಂಬಂಧದಿಂದ ಒಬ್ಬರನ್ನು ಒಬ್ಬರು ಅರ್ಥ ಮಾಡುತ್ತಾ, ಸಣ್ಣ ಪುಟ್ಟ ಸಮಸ್ಯೆಗಳು ಏನೇ ಇದ್ದರೂ ನಮ್ಮೊಂದಿಗೆ ಚರ್ಚಿಸಿ ಬಗೆಹರಿಸಿಕೊಳ್ಳುತ್ತಾ, ಹಿರಿಯರಿಗೆ ಯಾವತ್ತೂ ತಲೆಬಾಗುತ್ತಾ, ಯುವಕರೊಂದಿಗೆ ಯಾವತ್ತೂ ಅವರೊಂದಿಗೆ ಬೆರೆಯುತ್ತಾ, ಹಿರಿಯರಿಗೆ ಕಿರಿಯರಿಗೆ ಗೌರವವನ್ನು ಕೊಡುತ್ತಾ, ಒಕ್ಕಲಿಗಗೌಡ ಸಂಘ ಕಡಬ ತಾಲೂಕು ಇದರ ಎಲ್ಲ ಕಾರ್ಯಗಳಲ್ಲಿ ಯಾವುದೇ ರೀತಿಯ ಕುಂದುಕೊರತೆಗಳು ಬರದ ರೀತಿಯಲ್ಲಿ ನನಗೆ ಗೊತ್ತಿದ್ದು ಯಾವುದೇ ರೀತಿಯ ಆರ್ಥಿಕ ವ್ಯವಹಾರ ಇರ್ಬೋದು, ಯಾವುದರಲ್ಲೂ ಯಾರಿಗೂ ವಂಚನೆಯಾಗದ ರೀತಿಯಲ್ಲಿ ಖಂಡಿತವಾಗಿಯೂ ನಿಮ್ಮ ಹಣದ ಬೆಲೆಯನ್ನು ಅರಿತು
ಹಸಿರು ಕಾಣಿಕೆ.
ನಾನು ದುಡಿಯುತ್ತೇನೆ. ಅದೇ ರೀತಿ ಈ ಎಲ್ಲ ಸಮಾರಂಭಗಳಿಗೆ ಇಂದಿನ ಎಲ್ಲ ಖರ್ಚು ವೆಚ್ಚಗಳಿಗೆ ನಾವು ಹಸಿರು ಕಾಣಿಕೆಯನ್ನು ಮಾಡಿ ಯಾರು ಯಾರಲ್ಲೂ ಕೂಡ ಆರ್ಥಿಕ ಸಹಾಯವನ್ನು ಬೇಡದೆ ನಾವು ಇವತ್ತು ಎಲ್ಲ ಮನೆಯಿಂದ ಅವರವರು ಬೆಲೆ ಬೆಳೆಸಿದ ಅಡಿಕೆ ಇರ್ಬೋದು, ತೆಂಗಿನಕಾಯಿ ಇರ್ಬೋದು, ಇವುಗಳೆಲ್ಲವನ್ನು ತರಬೇಕು ಎಂಬ ನಿಟ್ಟಿನಲ್ಲಿ ಹಸಿರು ಕಾಣಿಕೆಯನ್ನು ಮಾಡಿದ ಈ ಸಂದರ್ಭದಲ್ಲಿ ನಮಗೆ ಸುಮಾರು ಅಷ್ಟು ದೊಡ್ಡ ರಾಶಿಯನ್ನೇ ನಮಗೆ ನಮ್ಮ ಗ್ರಾಮದ ಜನರು ತಲುಪಿಸಿದರೆ ಅವರಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಿಮ್ಮ ಸಹಕಾರ ಇರಲಿ ಎಂಬ ಮನವಿ ಮನವಿಯನ್ನು ಮಾಡುತ್ತಾ ಎಲ್ಲ ರೀತಿಯ ಸರ್ವರಲ್ಲೂ ಸರ್ವ ರೀತಿಯ ಸಹಕಾರವನ್ನು ಬೇಡುತ್ತಾ ನನ್ನ ಪ್ರಾಸ್ತಾವಿಕ ಮತ್ತು ಅಧ್ಯಕ್ಷ ಎರಡೂ ಇದರಲ್ಲಿ ಬಂತು. ಸ್ವಾಮೀಜಿಯವರಲ್ಲಿ ಹೇಳಿದ್ದೆ, ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೇನೆ, ಆದ ಕಾರಣ ಎಲ್ಲ ಮಾತುಗಳನ್ನು ನಾನು ಭಾಷಣ ಮಾಡಿ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದೆ. ಈ ಎಲ್ಲ ಮಾತುಗಳನ್ನು ಹೇಳುತ್ತಾ ನಿಮ್ಮೆಲ್ಲರಲ್ಲೂ ನಮ್ಮಲ್ಲಿ ಆದಂಥ ಯಾವುದೇ ಸಣ್ಣ ಪುಟ್ಟ ಗೊಂದಲಗಳು, ವಿಜ್ಞಾಪನಾ ಪತ್ರದಲ್ಲಿ ಹಾಕಿದಂಥ ಹೆಸರು ಇರ್ಬೋದು, ಮಾಡಿದಂಥ ವ್ಯವಸ್ಥೆ ಇರ್ಬೋದು, ಅದರಲ್ಲಿ ಎಲ್ಲಾದರೂ ಒಂದಷ್ಟು ಗೊಂದಲಗಳಿವೆ, ಕೆಲವರ ಹೆಸರು ಬಿಟ್ಟು ಹೋಗಿದೆ. ಅವುಗಳೆಲ್ಲವನ್ನು ನಾನು ಈ ಸಂದರ್ಭದಲ್ಲಿ ಅದರ ಪರವಾಗಿ ನಾನು ಕ್ಷಮೆ ಯಾಚಿಸ್ತಾ ಮುಂದಿನ ದಿನಗಳಲ್ಲಿ ಅತ್ಯಂತ ಒಂಬತ್ತು ತಿಂಗಳಲ್ಲಿ ನಾವು ಮಾಡಿದಂಥ ಕಾರ್ಯ ಇದು ನಮಗೆ ದೊಡ್ಡ ಕಾರ್ಯ. ಪ್ರಥಮ ಇಡೀ ತಾಲೂಕಲ್ಲಿ ಮಾಡಿ ಸಂಯೋ ಸಂಯೋಜನೆ ಮಾಡಿದಂಥ ಪ್ರಥಮ ಕಾರ್ಯ ಮುಂದಿನ ದಿನಗಳಲ್ಲಿ ಅತ್ಯಂತ ಉತ್ತಮ ಮಟ್ಟದಲ್ಲಿ ಸಂಯೋಜಿಸ್ತೇವೆ, ಸಂಘಟನೆ ಮಾಡ್ತೇವೆ. ಈ ದೃಷ್ಟಿಯಲ್ಲಿ ಮತ್ತೊಮ್ಮೆ ಸ್ವಾಮೀಜಿಯವರ ಪೂರ್ಣ ಅನುಗ್ರಹವನ್ನು ಬೇಡುತ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.